ಮನಸ್ಸು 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 ಕೇಳಿದ ಪ್ರಶ್ನೆ ಇದು. What is mind? What is body? What is soul? ಏನದು mind body soul ಅಲೈನ್ಮೆಂಟ್ ಅಂದರೆ ಏನು? ಇದರ ಬಗ್ಗೆ ತಿಳಿಬೇಕಾ? ಅಫ್ಕೋರ್ಸ್ ತಿಳಿಸ್ತೇನೆ. Hello beautiful people, welcome back to another episode of Manifest Talk. ಈ ಒಂದು ಪ್ರಶ್ನೆ ಏನಿದೆ, ಇದನ್ನು ನನ್ನ ಯೂಟ್ಯೂಬ್ ವ್ಯೂವರ್ ಒಬ್ಬರು ಕೇಳಿದರು. Please elaborate this mind body and soul alignment. ಈ ಒಂದು ಅಲೈನ್ಮೆಂಟ್ನ ಬಗ್ಗೆ ತಿಳಿಸಿ ಅಂತ ಕೇಳಿದರು. ಡೆಫಿನೆಟ್ಲಿ ಈ ಒಂದು ಪ್ರಶ್ನೆ ಏನಿದೆ, ನೀವೇನು ಕೇಳಿದ್ರಿ, ಈಗ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ವಿಜ್ಞಾನ ಏನು ಹೇಳ್ತಿದೆ ಇದ್ರ ಬಗ್ಗೆ, ಅದನ್ನು ತಿಳ್ಕೊಂಡ್ರೆ ನಿಮಗೆ ಕೆಲವೊಂದು ವಿಚಾರಗಳು ತಿಳಿಯುತ್ತೆ, ಅಂದರೆ ಕ್ಲಾರಿಫೈ ಆಗುತ್ತೆ, ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೈನ್ಸ್ನ ಭಾಷೆಯಲ್ಲಿ ಮನಸ್ಸು ಅಂದರೆ ಮನಸ್ಸು ಅಂದರೆ ಏನು? ವಿಜ್ಞಾನದ ಪ್ರಕಾರ ಮನಸ್ಸು ಅಂದರೆ ನಾವೇನು ಯೋಚಿಸ್ತೀವಿ, ನಾವೇನು ಭಾವಿಸ್ತೀವಿ, ಅದು ನಮ್ಮ ದೇಹದ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ನ ಮಾಡುತ್ತೆ. ಅಂದರೆ every thought and emotions create a chemical response. ಅಂದರೆ ನೀವು ಥಿಂಕ್ ಮಾಡಿ, ನಿಮಗೆ ತುಂಬ ಸ್ಟ್ರೆಸ್ ಆದಾಗ ಕಾರ್ಟಿಸೋಲ್ ಹಾರ್ಮೋನ್ ರಿಲೀಸ್ ಆಗುತ್ತೆ ಅಲ್ವಾ? ಅಂದರೆ ಯಾವಾಗ ನಿಮಗೆ ಬೇಸರ ಆಗುತ್ತೆ, ಹತಾಶೆ ಆಗುತ್ತೆ, ದುಃಖ ಆಗುತ್ತೆ ಆ ಒಂದು ಟೈಮಲ್ಲಿ, ಅದೇ ನಿಮ್ಮೊಳಗೆ ನಗು, ಖುಷಿ ಇದ್ದಾಗ, ಕಾಮ್ನೆಸ್ ಇದ್ದಾಗ ಡೋಪಮೈನ್, ಸೆರೋಟಿನಿನ್ ರಿಲೀಸ್ ಆಗುತ್ತೆ ಅಲ್ವಾ? ಅಂದರೆ ಈ ದೇಹ ಏನಿದೆ ಇದು ನಮ್ಮ ಮೆಂಟಲ್ ಹೆಲ್ತ್ನ ಪ್ರತಿಬಿಂಬ. ಮನಸ್ಸು, when we close our eyes, just we all memory ಅಷ್ಟೇ. When we see this world physically, we are body. Mind is eternal world and body is external world. ಆದರೂ ಈ ಮನಸ್ಸು ದೇಹಗಳು ಎರಡು ಒಂದೇ. ಈಗ ನಮಗೆ ಏನು ಅನ್ನಿಸ್ತಿದೆ ಅಂತ ಹೇಳಿದರೆ, ಈ ದೇಹ ಬೇರೆ ಮನಸ್ಸು ಬೇರೆ ಈ ರೀತಿಯಾಗಿ ಅನುಭವ ಆಗ್ತಿದೆಯಲ್ಲ, ಅದು ಹಾಗಲ್ಲ. ಅಂದರೆ ನಮ್ಮ ಮನಸ್ಸು ಏನಿದೆ ಅದು ಸ್ಥೂಲ ರೂಪನ ತಗೊಂಡು ಏನಾಗಿರುತ್ತೆ, ಒಂದು ಫಿಸಿಕಲ್ ರಿಯಾಲಿಟಿ, ಅಂದರೆ ಒಂದು ಫಿಸಿಕಲ್ ರೂಪನ ಹೊಂದುತ್ತೆ. Because mind affect this body. Okay, ಅರ್ಥ ಆಗ್ತಿದೆಯಲ್ಲ ನಿಮಗೆ? ಒಂದು ರಚನೆಗೆ ಸಹಾಯನ ಮಾಡ್ತಿರೋವಂಥದ್ದು ಯಾವುದು? ಮನಸ್ಸು. ಸೊ ನಾವು ಫಿಸಿಕಲ್ ಬಾಡಿಯಲ್ಲಿ ಯಾವುದಕ್ಕೆ ಏನು ಕನೆಕ್ಟ್ ಆಗ್ತೀವಿ? ಮೈಂಡ್ಗೆ. ಅಂದರೆ ಇಲ್ಲಿ ನೀವು ಏನು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ನಿನ್ನೊಳಗೆ ನಿನ್ನನ್ನು ನೀನೇ ನೋಡ್ತಿದೀಯ. ಈ ದೇಹ ಮನಸ್ಸು ಎರಡು ಒಂದೇ. ಮನಸ್ಸು ಸೂಕ್ಷ್ಮ ರೂಪದಲ್ಲಿದ್ದರೆ ದೇಹ ಸ್ಥೂಲ ರೂಪದಲ್ಲಿ ಇರುತ್ತೆ. ಹಾಗಾಗಿನೇ ಹೇಳೋದಲ್ವಾ, ಮನಸ್ಸು ಇಲ್ಲಿ ಕೂರುತ್ತೋ ದೇಹ ಅಲ್ಲಿ ಕೂರುತ್ತೆ. ದೇಹ ಸ್ಟಿಲ್ಲಾಗಿ ಕೂತ್ಕೊಂಡ್ರೆ ಮನಸ್ಸು ಕೂಡ ಅಲ್ಲೇ ಕೂತ್ಕೊಳ್ಳುತ್ತಲ್ವಾ, ಧ್ಯಾನದಲ್ಲಿ ಎಸ್ಪೆಷಲಿ. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಾ? ಅಂದರೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ, ಈ ದೇಹ ಮನಸ್ಸು ಎರಡು ಒಂದೇ. ಒಂದು ಸ್ಥೂಲ ರೂಪದಲ್ಲಿದೆ, ಅದಕ್ಕೆ ದೇಹ ಅಂತ ಹೇಳೋದು. ಸೂಕ್ಷ್ಮ ರೂಪದಲ್ಲಿ ಏನಿದೆಯೋ ಅದಕ್ಕೆ ಮನಸ್ಸು ಅಂತ ಹೇಳೋದು. ತಿಳಿತಲ್ವಾ? ವೇಟ್ ವೇಟ್ ವೇಟ್, ಈಗ ನಾವು ಸೋಲ್ನ ಕಡೆಗೆ ಬರೋಣ. ದೇಹ ಮನಸ್ಸು ಎರಡೇ ಹೇಳಿದ್ರಿ, ಸೋಲ್ ಎಲ್ಲಿ? Where is the soul? Science ಏನು ಹೇಳ್ತಿದೆ ಅಂದರೆ, ಇದನ್ನು ಕಾನ್ಸಿಯಸ್ನೆಸ್ ಅಂದರೆ ಚೇತನತೆ. ಈಗ ನಾವೇನು ಆತ್ಮ ಅಂತ ಕರಿತಿದ್ದೀವಲ್ವ, ಅದಕ್ಕೆ ಇದು ನಮ್ಮ ಎಲ್ಲ ಯೋಚನೆಗಳ ಹಿಂದೆ ಇರುವ ಒಂದು ನಿಶ್ಶಬ್ದದ ಶಕ್ತಿ, ಅಬ್ಸರ್ವರ್. ಅರ್ಥ ಆಗ್ತಿದೆಯಾ ನಿಮಗೆ? ಸೈನ್ಸ್ ಏನು ಹೇಳ್ತಿದೆ ಅಂತ ಹೇಳಿದ್ರೆ, ನಮ್ಮ ಯೋಚನೆ ಏನಿದೆ, ನಮ್ಮ ಒಂದು ಭಾವನೆಗಳೇನಿದೆ, ಇದರೆಲ್ಲ ಹಿಂದೆ ಏನಿದೆ ಅಂದರೆ, ಈ ಯೋಚನೆಗಳ ಹಿಂದೆ, ಭಾವನೆಗಳ ಹಿಂದೆ ಇರುವ ಆ ಒಂದು ನಿಶ್ಶಬ್ದ ಶಕ್ತಿ ಒಂದು ಅಬ್ಸರ್ವ್ನ ಮಾಡ್ತಿದೆಯಲ್ವಾ, ಒಂದು ತತ್ವ. ಅದನ್ನೇ ಅವರು ಹೀಗೆ ಎಂದಿರೋದು ಕಾನ್ಸಿಯಸ್ನೆಸ್ ಅಂತ. ಅದಕ್ಕೆ ಅಲ್ವಾ ಹೇಳೋದು, be an observer, you get to know the secret of you, universe and the divine world. ವಿಜ್ಞಾನ ಇದನ್ನು ಅರಿತಾನೆ ಇದೆ, ಅಂದರೆ ಇದ್ರ ಮೇಲೆ ತುಂಬ ರಿಸರ್ಚ್ ನಡೀತಾನೆ ಇದೆ. ಆದರೆ ಇತ್ತೀಚೆಗೆ ಕ್ವಾಂಟಮ್ ಫಿಸಿಕ್ಸ್ ಆ್ಯಂಡ್ ನ್ಯೂರೋಸೈನ್ಸ್ ಇದರ ದಿಕ್ಕಿನತ್ತ ಸಾಗ್ತಿದೆ. ಅಂದರೆ ಒಂದು ಸೋಲ್, ಆ ಒಂದು ಕಾನ್ಸಿಯಸ್ನೆಸ್ನ ಕಡೆಗೆ ಏನದು ಏನದು ಅಂತ. ಹೇಗೆ ನಮಗೆ ನಿಮಗೆ ಕುತೂಹಲ ಇದೆಯಲ್ವಾ, ಅದೇ ರೀತಿ ವಿಜ್ಞಾನಕ್ಕೂ ಕೂಡ ಆ ಒಂದು ಕುತೂಹಲ ಇದೆ. Still it's going on. So ನಿಮಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಬೇಕಾ? ಸೊ ನಮ್ಮ ಒಂದು ಏನು ಈ ದೇಹ, ಮನಸ್ಸು, ನಾವೇಕೆ ಸೃಷ್ಟಿಯಾದ್ವಿ, ಇದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಇನ್ನೂ ಈಸಿ ಇದೆ. ಯಾಕಂದರೆ ನಾನು ಪ್ರಿವಿಯಸ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ತಿಳಿಸಿದ್ದೀನಿ. You are the universe, ನೀನು ಈ ಬ್ರಹ್ಮಾಂಡ ಒಂದೇ. ನಿನ್ನೊಳಗೆ ಇರುವ ಆ ಶಕ್ತಿ, ಡಿವೈನ್ ಆ ಶಕ್ತಿ ಎರಡೂ ಒಂದೇ ಅಂತ.
ಆ ವಿಡಿಯೋನ ಮಿಸ್ ಮಾಡದೆ ವಾಚ್ ಮಾಡಿ, ಅದರ ಲಿಂಕ್ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಂದರೆ ಸೈಂಟಿಫಿಕಲಿ ಕೂಡ ಇದನ್ನು ಏನು ಹೇಳ್ತಿರೋದು ಅಂತ ಹೇಳಿದರೆ, ಈ ಮೂರು ಅಲೈನ್ಮೆಂಟ್ ಆದಾಗ ಮ್ಯಾಜಿಕ್ ಹ್ಯಾಪನ್ ಆಗುತ್ತೆ. ಅಂದರೆ ಅದರ ಟೂಲ್ ಯಾವುದು? ಮೈಂಡ್ಫುಲ್ನೆಸ್ ಇದ್ದಾಗ ಯೋಗ, ಮೆಡಿಟೇಷನ್. ಇತ್ತೀಚೆಗೆ ನಿಮಗೆ ಗೊತ್ತಿದೆಯಲ್ವಾ, ಮೆಡಿಟೇಷನ್ ಮೇಲೆ ಎಷ್ಟೆಲ್ಲ ಸಂಶೋಧನೆಗಳು ಆಗಿದೆ, ಅದು ಪ್ರೂವ್ ಕೂಡ ಆಗಿದೆ ಎಷ್ಟು ಪವರ್ಫುಲ್ ಇದೆ ಅಂತ ತಿಳಿತಾ ಇದೆಯಲ್ವಾ ನಿಮಗೆ? ಆ ಒಂದು ವಿಡಿಯೋನ ಪೂರ್ತಿ ವಾಚ್ ಮಾಡಿ, ನಿಮಗೆ ಮೈಂಡ್ ಬಾಡಿ ಸೋಲ್ ಅಲೈನ್ಮೆಂಟ್ನ ಪರಿಚಯ ಅಲ್ಲಿ ಕೂಡ ಆಗುತ್ತೆ. ಯಾಕಂದರೆ we are divine, we are the universe, we are the walking God. ಇದನ್ನು ಮುಂದೆ ನೋಡ್ತೀರಾ, ತಿಳ್ಕೊತೀರಾ. ಈಗ ಸ್ಪಿರಿಚುವಲ್ ವೇ ಅಲ್ಲಿ ನೋಡೋಣ, ಆಧ್ಯಾತ್ಮಿಕವಾಗಿ ಹೇಗೆ ಅಂತ. Before continue this, if you are new to my channel, do subscribe. Subscriber ಆಗೋದನ್ನು ಮರಿಬೇಡಿ. I know you hit that subscribe button ನಾವು. Love you, thank you, because you are very beautiful soul. Okay, ಕಂಟಿನ್ಯೂನ ಮಾಡೋಣ. ಮನಸ್ಸು ಅಂದರೆ ಸೂಕ್ಷ್ಮ ಶರೀರ. ಸ್ಪಿರಿಚುವಲ್ ಪರ್ಸ್ಪೆಕ್ಟಿವ್ನಲ್ಲಿ ವೇದಾಂತಿಕ್ ಆರ್ ಯೋಗಿಕ್ ಟ್ರೆಡಿಷನಲ್ ವೇ ಅಲ್ಲಿ the mind is part of subtle body. ಅಂದರೆ ಈ ಡಿಸೈರ್ಸ್ ಏನಿದೆ, ಈಗೋ ಏನಿದೆ, ಅಟ್ಯಾಚ್ಮೆಂಟ್, ಹೀಗೆ ಎಲ್ಲವೂ ಕೂಡ ಮೈಂಡ್ನಲ್ಲಿ ಇರುವಂಥದ್ದು, ಮನಸ್ಸಿನಲ್ಲಿ. ಅರ್ಥ ಆಗ್ತಿದೆಯಾ? ಆಗಲೇ ಹೇಳಿದೆ ಅಲ್ವಾ, ದೇಹದ ಸೂಕ್ಷ್ಮ ಶರೀರ ಏನಿದೆ ಅದು ಮನಸ್ಸು. ಮನಸ್ಸಿನ ಸ್ಥೂಲ ಶರೀರ ಏನಾಗಿದೆ ಅದು ದೇಹ. ಅಂದರೆ ಇವೆರಡರ ಸಮಾಗಮ, ಅದನ್ನೇ ಮೈಂಡ್ ಬಾಡಿ ಕನೆಕ್ಷನ್ ಅಂತ ಹೇಳೋದು. ಎರಡು ಒಂದೇ, ಒಂದು ಸೂಕ್ಷ್ಮ ರೂಪದಲ್ಲಿರುತ್ತೆ, ಅದಕ್ಕೆ ಮನಸ್ಸು ಅಂತ ಹೇಳ್ತೀವಿ. ಇನ್ನೊಂದು ಸ್ಥೂಲ ರೂಪದಲ್ಲಿ ಏನಿದೆ ಅದಕ್ಕೆ ದೇಹ ಅಂತ ಹೇಳ್ತೀವಿ. ಆ್ಯಕ್ಚುಲಿ ಇವೆರಡು ಒಂದೇ, ಅದನ್ನು ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಹೇಳಿದ್ನಲ್ಲ, just connect to the soul, be an observer, observer, and you will know it, who you are ಅಂತ. ಓಕೆ, ಈಗ ಸ್ವಲ್ಪ ಮುಂದೆ ಹೋಗೋಣ. ಇಲ್ಲಿ ದೇಹ ಅಂದರೆ ಟೆಂಪಲ್. ಟೆಂಪಲ್ ವಿಸಿಟ್ ಮಾಡ್ತೀರಲ್ವಾ? ಈ ದೇಹನ ಒಂದು ಟೆಂಪಲ್. ಹೇಗೆ ಗೊತ್ತಾ? ನೋಡಿ, ಆತ್ಮ ಪರಮಾತ್ಮ ಸಮ್ಮಿಲನ, ಇದ್ರ ಬಗ್ಗೆ ನೀವು ಕೇಳಿರ್ತೀರಾ, ಬಟ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ಅಂದರೆ ಈ ಬಾಡಿಯಲ್ಲಿ ಆತ್ಮನಿದ್ದಾನಲ್ವಾ, ನಮ್ಮ ದೇಹದ ಒಳಗೆ ಸೋಲ್ ಇದೆ ಅಲ್ವಾ, ಇದೆ ಅಲ್ವಾ? ಅಂದರೆ ಟೆಂಪಲ್ನಲ್ಲಿ ಯಾರಿದ್ದಾರೆ? ಈಗ ಟೆಂಪಲ್ಗೆ ವಿಸಿಟ್ ಮಾಡ್ತೀರಲ್ವಾ, ಅಲ್ಲಿ ಯಾರಿದ್ದಾರೆ? ನಾವೇನು ಗಾಡ್ ಅಂತ ಏನು ಹೇಳ್ತೀವಿ? ಪರಮಾತ್ಮ. ಅಂದರೆ ಪರಮಾತ್ಮನಿದ್ದಾನೆ ಅಲ್ವಾ? ಸೊ ನನ್ನ ನಿನ್ನೊಳಗಿರುವ ಆ ಆತ್ಮ ಅಂದರೆ ಆ ಒಂದು ಬೆಳಕು, ಡಿವೈನ್ ಲೈಟ್ ಎಲ್ಲಿದ್ದು ಅಂದರೆ ಎಲ್ಲಿಯದು ಅದು? ಪರಮಾತ್ಮನ ಒಂದು ಅಂಶ, ಅಂದರೆ ಅದು ಒಂದು ಸಣ್ಣ ಕಣ, ಬೆಳಕಿನ ಕಣ. ಸೊ ನಾವು ಯಾವಾಗಲೂ ಕೂಡ ಬೇರೆ ಬೇರೆ ಅಲ್ಲ. ಅಂದರೆ ಆ ದೈವ ನನ್ನೊಳಗೆ ಇದೆ, ಆ ದೈವ ನಿನ್ನೊಳಗೂ ಇದೆ, ಆ ದೈವ ಎಲ್ಲದರ ಒಳಗೂ ಇದೆ. ಆ ಡಿವೈನ್ ಪವರ್ ನನ್ನಲ್ಲಿ ನಿನ್ನಲ್ಲಿ ಎಲ್ಲದರಲ್ಲೂ ಇದೆ. ಅದಕ್ಕೆ ಹೇಳಿದಲ್ವಾ we are walking god ಅಂತ. ಅಂದರೆ ಇದನ್ನೇ ಆತ್ಮ ಪರಮಾತ್ಮರ ಸಮ್ಮಿಲನ ಅಂತ ಹೇಳಿದ್ದು. ನೀವು ಏನು ಟೆಂಪಲ್ಗೆ ಹೋಗಿ ಅಲ್ಲಿ ದೇವರ ಅಂತ ಒಂದು ಶಕ್ತಿಯನ್ನು ಏನು ದರ್ಶನ ಮಾಡಿ ಬರ್ತೀರಾ, ಅಥವಾ ಅಲ್ಲಿ ನೀವು ಬಿಲೀವ್ನ ಮಾಡ್ತೀರಾ, ನಂಬಿಕೆಯನ್ನು ಇಟ್ಕೊತೀರಾ, ಆ ಒಂದು ಇಟರ್ನಲ್ ಆ ಒಂದು ಶಕ್ತಿ ಎಲ್ಲಿದೆ? ನೀವೇನು ಹುಡುಕ್ತಿದ್ದೀರಾ ಆ ಒಂದು ಶಕ್ತಿ ನಿಮ್ಮ ಒಳಗೂ ಇದೆ. ಇಲ್ಲಿ ಈ ದೇಹಕ್ಕೆ ಏನು ಈ ದೇವ ಮಂದಿರ ಅಂತ, ದೈವ ಅಂತ ಕರಿತೀವಿ, ದೈವ ಮಂದಿರ ಅಂತ ಏನು ಹೇಳ್ತೀವಿ, ಅದನ್ನು ಬಾಡಿ ಟೆಂಪಲ್, ಹೌದಲ್ವಾ? ಹಾಗೆ ಟೆಂಪಲ್ಗೆ ಹೋದಾಗ ಅದು ಪರಮಾತ್ಮನಿಗೆ ಟೆಂಪಲ್ ಅಂದರೆ ದೇವಸ್ಥಾನ. ನೋಡಿ, ದೇವರಿಗೆ ನೀವು ವಿಸಿಟ್ ಮಾಡೋ ದೇವಸ್ಥಾನ ಅದು ಒಂದು ಕ್ಷೇತ್ರ. ಈಗ ನೀವು ಸಿಂಪಲ್ ಆಗಿ ತಿಳ್ಕೊಳ್ಳಿ, ಈಗ ಏನು ಪರಮಾತ್ಮ ಅಂತ ನಾವು ಏನು ಹೇಳ್ತೀವಿ, ಅದು ಪರಮ ಆತ್ಮ, ಅಂದರೆ ಒಂದು ಸಮೂಹ ಆತ್ಮ. ಅದರಲ್ಲಿರೋ ಒಂದು ಅಂಶ ನಾನು ಇಲ್ಲಿದ್ದೇನೆ ಅಂದರೆ ಇಲ್ಲಿ ಒಟ್ಟಾರೆ ಎಲ್ಲ ಒಂದು ಅಂಶಗಳು ಸೇರಿ ಒಂದು ಪರಮ ಆತ್ಮ ಆಗೋದು, ಒಂದು ಸಮೂಹ ಆತ್ಮ ಆಗೋದು. ಅಂದರೆ ಒಂದು ಡಿವೈನ್ ಎನರ್ಜಿ ಎಲ್ಲದರಲ್ಲೂ ಒಳಗನ್ನು ಕೂಡ ಇದೆ, ನನ್ನಲ್ಲಿ ನಿನ್ನಲ್ಲಿ ಎಲ್ಲದರಲ್ಲೂ ಕೂಡ ಇದೆ. ಅಂದರೆ ಇಲ್ಲಿ ಆ ಒಂದು ದೇವಸ್ಥಾನಕ್ಕೆ ನೀವೇನು ಮಾಡಿದ್ದೀರಾ, ದೇವರನ್ನ ಇಡ್ಸಿದ್ದೀರಾ ಅಲ್ವಾ ಅಲ್ಲಿ? ಅಂದರೆ ಆ ಒಂದು ಟೆಂಪಲಲ್ಲಿ ದೈವವನ್ನು ಎಕ್ಸ್ಪೀರಿಯನ್ಸ್ನ ಮಾಡ್ತೀವ ಮಾಡ್ತೀವಿ ಅಲ್ವಾ ಅಲ್ಲಿ. ಹಾಗೆಯೇ ಇಲ್ಲಿ ನಮ್ಮ ಈ ಒಂದು ದೇಹವೆಂಬ ದೇಗುಲ ಅಂದರೆ ಟೆಂಪಲ್, ಬಾಡಿ ಟೆಂಪಲಲ್ಲಿ ಕೂಡ ಆತ್ಮನಿದ್ದಾನೆ, ಅಂದರೆ ಪರಮಾತ್ಮನ ಒಂದು ಅಂಶ ನಮ್ಮ ಒಳಗೆ ಇದೆ. ಸಿಂಪಲ್ ಅಲ್ವಾ? ಸೊ ಈ ಒಂದು ಸ್ಪಿರಿಚುವಲ್ ಕನೆಕ್ಷನ್, ಆತ್ಮ ಪರಮಾತ್ಮರ ಸ್ಪಿರಿಚುವಲ್ ಕನೆಕ್ಷನ್ ಅಂದರೆ ಆ ಒಂದು ಶಕ್ತಿ, ಆ ಒಂದು ಡಿವೈನ್ ಪವರ್ ನಮ್ಮ ಒಳಗೂ ಇದೆ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಏನು ತಿಳ್ಕೊಬೇಕು, ನಾವು ಆ ಒಂದು ದೈವ ಬೇರೆ ಬೇರೆ ಅಲ್ಲ, ಈ ಒಂದು universe ನಾವು ಬೇರೆ ಬೇರೆ ಅಲ್ಲ.
ಆ ದೈವ ನನ್ನೊಳಗೆ, ನಿನ್ನೊಳಗೆ, ಎಲ್ಲದರ ಒಳಗೇನೂ ಕೂಡ ಇದೆ. ಆ ಒಂದು ಡಿವೈನ್ ಪವರ್ ನನ್ನಲ್ಲಿ, ನಿನ್ನಲ್ಲಿ, ಎಲ್ಲದರಲ್ಲೂ ಕೂಡ ಇದೆ. ಅದಕ್ಕೆ ಹೇಳೋದಲ್ವಾ we are walking god ಅಂತ. ಮತ್ತೆ ಮತ್ತೆ ಹುಟ್ಟುವ ಆದರೆ ಎಂದಿಗೂ ಬದಲಾಗದ ಆ ಒಂದು ಡಿವೈನ್ ಪ್ರೆಸೆನ್ಸ್. ಸೈನ್ಸ್ ಭಾಷೆಯಲ್ಲಿ ಅದಕ್ಕೆ ಎನರ್ಜಿ ಅಂತ ಹೇಳ್ತಾರೆ, ಒಂದು ಶಕ್ತಿ ಅಂತ ಹೇಳ್ತಾರೆ. ಅದೇ ಒಂದು ಸ್ಪಿರಿಚುವಲ್ನ ಭಾಷೆಯಲ್ಲಿ ಡಿವೈನ್ ಸೋಲ್, ಆ ಒಂದು ಸೋಲ್ನ ಶಕ್ತಿ, ಚೇತನ ಅಂತ ಏನು ಹೇಳ್ತಾರೆ ಅದ್ರ ಬಗ್ಗೆ ನಾನು ಹೇಳಿದ್ದು ನಿಮಗೆ. ಸೊ ಈ ಒಂದು ಸ್ಪಿರಿಚುವಲ್ ಅಲೈನ್ಮೆಂಟ್ ಮಾಡ್ಕೋತೀನಿ ಅಂದರೆ ಹೇಗೆ? When the mind is quiet, body is pure and the soul is realised, it brings inner peace, clarity and ananda. ಅದೇ ಅಲ್ವಾ ಹುಡುಕ್ತಾ ಇರೋದು. ಈ ಮೂರದರ ಅಲೈನ್ಮೆಂಟ್ ಆದಾಗ, ಮೈಂಡ್ ಕ್ವೈಟ್ ಆದಾಗ, ಬಾಡಿ ಪ್ಯೂರಿಫಿಕೇಷನ್ ಆದಾಗ, ಸೋಲ್ ರಿಯಲೈಸ್ಡ್ ಆದಾಗ, it brings peace, clarity and ananda. ಅದನ್ನೇ ಅಲ್ವಾ ನಾವು ಹುಡುಕ್ತಾ ಇರೋದು ಪ್ರತಿ ಕ್ಷಣ, ಪ್ರತಿದಿನ. ಅದೇ ಆ ಒಂದು ಡಿವೈನ್ ಬ್ಲೆಸ್. ಮೆಡಿಟೇಷನ್ ಮಾಡಬೇಕಾದ್ರೆ ಅನುಭವ ಆಗುತ್ತಲ್ಲ, ಏನೋ ಒಂದು ಸಂತೃಪ್ತಿ ಅಂತ ಅನಿಸ್ತಲ್ವ, ಆ ಒಂದು ಬ್ಲೆಸ್ ಇದನ್ನು ಪಡೆಯೋದು ಆದ್ರಿಂದನೇ ಅಲ್ವಾ ನಿಮ್ಮೊಂದು ಇನ್ನರ್ ಆ ಒಂದು ಶಕ್ತಿಗೆ ನೀವು ಕನೆಕ್ಟ್ ಆದಾಗ, ಯಾವುದರ ಮೂಲಕ? ಧ್ಯಾನದ ಮೂಲಕ, ಜಪದ ಮೂಲಕ, ನಿಮ್ಮದೇ ಒಂದು ಸುಪ್ತ ಮನಸ್ಸಿನ ಶಕ್ತಿಯ ಮೂಲಕ, subconscious mind ನ ಪವರ್ನ ಮೂಲಕ, ಆತ್ಮನ ಪವರ್ನ ಮೂಲಕ, ಡಿವೈನ್ನ ಪವರ್ನ ಮೂಲಕ. ಸೈನ್ಸ್ ವೇಯಲ್ಲೂ ಕೂಡ ತಿಳ್ಕೊಂಡ್ವಿ, ಸ್ಪಿರಿಚುವಲ್ ವೇಯಲ್ಲಿ ಕೂಡ ತಿಳ್ಕೊಂಡ್ವಿ. ಬಟ್ ನಾವು ಮ್ಯಾನಿಫೆಸ್ಟ್ ಅಂತೆ, ಸಬ್ ಕಾನ್ಷಿಯಸ್ ಅಂತೆ, ಹಾಗೆ ಹೀಗೆ ಮಾತಾಡ್ತಾ ಇರ್ತೀವಲ್ವ. ಈಗ ಇದ್ರ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ತಿಳ್ಕೊಳ್ಳೇಬೇಕಲ್ವಾ? ಯಾಕೆ ಹೇಳಿ? Because we are the powerful creator and we want to create beautiful world for us and for the world. Just smile and happy. So ಈಗ law of assumption, especially Neville Goddard ಅವರ ತತ್ವ ಏನಿದೆ ಅಂತ ನೋಡೋಣ. ನಾವಿಲ್ಲಿ law of assumption ಬಗ್ಗೆ ತಿಳ್ಕೊತಿದ್ವಿ because it's very powerful. ಯಾಕೆ ಅಂತ ಅನುಭವನ ಮಾಡ್ತೀರಾ. Neville Goddard ಅವರು ಹೇಳ್ತಾರೆ ಇಮ್ಯಾಜಿನೇಷನ್ is god ಅಂತ. ನೋಡಿ, your assumptions become your reality.
ನೀವು ಏನನ್ನ ಕಲ್ಪನೆ ಮಾಡ್ತೀರಾ, ಅಸುಮ್ನ ಮಾಡ್ತೀರಾ, ಅದು ಈ ಒಂದು ಫಿಸಿಕಲ್ ವರ್ಲ್ಡಲ್ಲಿ ಅಭಿವ್ಯಕ್ತಗೊಳ್ಳುತ್ತೆ, ಅಂದರೆ ಮ್ಯಾನಿಫೆಸ್ಟ್ ಆಗುತ್ತೆ. Because you are the powerful creator, because ನಮ್ಮ ಒಳಗೆ ಆ ದೈವಶಕ್ತಿ ಇದೆ. ಒಟ್ಟಾರೆಯಾಗಿ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ? ಮನಸ್ಸು ಅನ್ನೋದು ಒಂದು ಕ್ರಿಯೇಟಿವ್ ಇಮ್ಯಾಜಿನೇಷನ್. ಈ ದೇಹ ಏನಿದೆ ಇದು ಅಸಂಪ್ಷನ್ನ ಪ್ರತಿಫಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಮನಸ್ಸು ಏನಿದೆ ಒಂದು ಕ್ರಿಯೇಟಿವ್ ಇಮ್ಯಾಜಿನೇಷನ್, ಈ ದೇಹ ಏನಿದೆ ಇದು ಅಸಂಪ್ಷನ್ನ ಪ್ರತಿಫಲ ಆಗಿರುವಂಥದ್ದು. ನಮ್ಮ ಮನಸ್ಸಿನ ಮುಖಾಂತರ ದೇಹ ಅದು ಹೇಗೆ ಅಂದರೆ ಅದಕ್ಕೆ ಶಕ್ತಿ ತುಂಬಿದ್ದು ಯಾವುದು? ಆತ್ಮ. ಆತ್ಮ ಅಂದರೆ I am, ಅದು ನಮ್ಮೊಳಗಿನ ದೈವತ್ವ. ಅಂದರೆ ಅವರು ಎಲ್ಲಿಗೆ ಕನೆಕ್ಟ್ನ ಮಾಡ್ತಿದ್ದಾರೆ? ಆ ಒಂದು ಐ ಎಮ್ನ ಪವರಿಂದ, ಆ ಒಂದು ಐ ಎಮ್ನ ಕಾನ್ಸಿಯಸ್ನೆಸ್ಸಿಂದ, ಆ ಒಂದು ಡಿವೈನ್ನ ಸುಪ್ತ ಶಕ್ತಿಯಿಂದ ಈ ಒಂದು ದೇಹ ಮ್ಯಾನಿಫೆಸ್ಟ್ ಆಗಿರೋಂಥದ್ದು. ಅದನ್ನೇ ಅವ್ರು ಹೇಳಿದ್ದು ಮೈಂಡ್ ಬಾಡಿ ಸೋಲ್ ಕನೆಕ್ಷನ್ ಅಂತ. ಅಂದರೆ ಆ ಐ ಎಮ್ನ ಒಳಗಡೆ ಎಲ್ಲವೂ ಇದೆ. We are divine, we are very powerful divine. ಈಗ ನಿಮಗೆ ತಿಳಿತಲ್ವಾ ಯಾಕೆ I M ಅನ್ನೋದು ಅಷ್ಟು ಪವರ್ಫುಲ್ ಅಂತ? ಆ ಒಂದು I M ಕಾನ್ಸಿಯಸ್ನಲ್ಲಿ ಆ ಒಂದು ಪರಮಾತ್ಮದ ಚಿಂತನೆಗಳಿವೆ. ಆ ಒಂದು I M ಕಾನ್ಸಿಯಸ್ನೆಸ್ಸಲ್ಲಿ ಆ ಒಂದು ಡಿವೈನ್ನ ಶಕ್ತಿ ಇದೆ. ಆ ಒಂದು I M ಕಾನ್ಸಿಯಸ್ನೆಸ್ಸಲ್ಲಿ ಆ ಒಂದು ಯೂನಿವರ್ಸಲ್ನ ಶಕ್ತಿ ಇದೆ. ಅದನ್ನೇ ಡಿವೈನ್ ಪವರ್ ಅಂತ ಹೇಳೋದು, ಅದನ್ನೇ ಸೋಲ್ ಪವರ್ ಅಂತ ಹೇಳೋದು, ಅದನ್ನೇ ಆತ್ಮ ಪರಮಾತ್ಮರ ಸಮ್ಮಿಲನ ಅಂತ ಹೇಳೋದು. ಈಗ ನಿಮಗೆ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಯ್ತಲ್ವಾ? ಆತ್ಮ ಪರಮಾತ್ಮನ ತತ್ವ ಹೀಗೆ ನನ್ನೊಳಗೆ ನಿನ್ನೊಳಗೆ ಇರುವಂತಹ ಒಂದು ಅದ್ಭುತ ಶಕ್ತಿ ಎಲ್ಲವೂ ಅರ್ಥ ಆಯ್ತಲ್ವಾ? Whether you see through the lens of biology, ವಿಜ್ಞಾನ ಪ್ರಕಾರವಾಗಿ, ಆರ್ ಡೆವೋಷನ್ ಆರ್ ಡೆವೋಷನ್ ಆಧ್ಯಾತ್ಮಿಕವಾಗಿ, ಆರ್ ಬಿಲೀಫ್ ನಂಬಿಕೆಯ ಪ್ರಕಾರವಾಗಿ, ಈ ಮೂರು ಒಟ್ಟಿಗಿನ ಕನೆಕ್ಷನ್ ಒಂದೇ ಆಗಿದೆ. ಎಲ್ಲದರೊಳಗೆ ನಾನಿದ್ದೇನೆ, I am consciousness. ನನ್ನೊಳಗೆ ಎಲ್ಲವೂ ಇದೆ, divine soul power. We are the universe, we are the divine, we are experiencing in tiny form, yet we are so powerful. Even though we are micro from macro, everything made of the same atoms, the same energy.
Alignment is about integration of thought, feelings and action of body, breath and being. It's all about returning to your center, living from inside out. We are one with the universe. We are one with the God. I am Atman. ಆ ಒಂದು ಡಿವೈನ್ನ ಶಕ್ತಿ ನನ್ನ ಒಳಗೆ ಇದೆ. ಆ ಒಂದು ಡಿವೈನ್ನ ಶಕ್ತಿ ನಿನ್ನ ಒಳಗೆ ಇದೆ. We are micro from macro. ಆ ಒಂದು ಬ್ರಹ್ಮಾಂಡದ ಶಕ್ತಿಯನ್ನು ಒಂದು ಸಣ್ಣ ಗಾತ್ರದಲ್ಲಿ ನಾವು ಅನುಭವನ ಮಾಡ್ತಿದ್ದೀವಿ. ಆದರೆ ನಮ್ಮ ಒಳಗಿನ ಆ ಒಂದು ಆತ್ಮದ ಶಕ್ತಿ ಅದು ಅನಂತವಾದದ್ದು. It has infinite power, infinite power, God power, divine power. ನಮ್ಮೊಳಗಿನ ಆತ್ಮಶಕ್ತಿ, ಆ ಒಂದು ಡಿವೈನ್ನ ಶಕ್ತಿ, ಆ ಒಂದು universe ನ ಶಕ್ತಿ, ಇಡೀ ಬ್ರಹ್ಮಾಂಡದ ಶಕ್ತಿ ಎಲ್ಲವೂ ಒಂದೇ ಆಗಿದೆ. We are the energy, we are the soul, we are the divine, we are the one with the universe, we are the one with the divine. We are Atman. Thank you. Thank you.